ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಪಾತ್ರ ಮಹತ್ವದ್ದು ಎಂದು ಶರಣ ಸಾಹಿತ್ಯ ಪರಿಷತ್ತಿನ ಕೆಎಂ ವೀರೇಶ್ ಅಭಿಪ್ರಾಯಪಟ್ಟಿದ್ದಾರೆ. ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಭಾರತೀಯ ಯೋಗ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಚಿತ್ರದುರ್ಗದ ರೋಟರಿ ಬಾಲಭವನದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಭಾರತಿ ಆರ್ ಬಣಕಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ನ್ಯಾಯವಾದಿ ಮತ್ತು ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಗೌರವಾಧ್ಯಕ್ಷರಾದ ಬಿಕೆ ರಹಮತ್ ಉಲ್ಲಾ ವಹಿಸಿ ಅಧ್ಯಕ್ಷೀಯ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಅಂಧ ಮಹಿಳೆ ಮಂಜುಳಾ ಮತ್ತು ಪ್ರಾಣಿಪ್ರಿಯೆ ಸ್ಫೂರ್ತಿ ಎಚ್ಎಸ್ ಇವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ದಯಾ ಪುತ್ತೂರ್ಕರ್, ರೋಟರಿ ಕ್ಲಬ್ನ ಮಂಜುನಾಥ್ ಭಾಗವತ್, ಶಿವರಾಮ್, ಪ್ರವೀಣ್ ಬೆಳಗೆರೆ ಸೇರಿದಂತೆ ಸಾಹಿತ್ಯಾಭಿಮಾನಿಗಳು ಪಾಲ್ಗೊಂಡಿದ್ದರು.
ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ?
ಅವರಿಲ್ಲದೆ ತುಂಬಾ ಬೇಸರವಾಗುತ್ತದೆ. ಇನ್ನು ಯಾವಾಗ ಬರುವರೋ?
ಮಹಾರಾಣಿ, ಮಹಾರಾಣಿ, ಮಹಾರಾಜರು ವಿವಶರಾಗಿದ್ದಾರೆ.
ಅಯ್ಯೋ, ನನ್ನನ್ನು ಮಹಾರಾಜರು ನನ್ನನ್ನು ಬಿಟ್ಟು ಅಗಲಿದರೆ ನಾನು ಅವರಿಲ್ಲದೆ ನಾನು ಹೇಗೆ ಬಾಳಲಿ? ದೈವಕ್ಕೆ ನನ್ನ ಮೇಲೆ ಕರುಣೆ ಇಲ್ಲವೇ? ಅಯ್ಯೋ, ಛೇ, ನಾನು ಹೀಗೆ ಅಳಿತ ಕುಳಿತರೆ
ಯಾಕೆ ಅಂದ್ರೆ ಈಗ ಬೆಡ್ ಖಾಲಿ ಆದ ತಕ್ಷಣ ಮತ್ತೆ ನಂಗೆ ಹಸುವಾದ್ರೆ ನಾನು ಏನ್ ಮಾಡ್ಲಿ ಅಂತ ಹೇಳಿ ಆ ಮಗು ಹೇಳುತ್ತೆ. ಇದೇ ರೀತಿ ಇನ್ನೊಂದು ಸತಿ ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ಮೈ ತುಂಬಾ ಹುಳುಗಳು ಹಾಕ್ಬಿಟ್ಟು ಅವ್ನು ತುಂಬಾ ಸಂಕಟ ಪಡ್ತಾ ಇರ್ತಾನೆ, ಸಾಯೋ ಸ್ಥಿತಿನಲ್ಲಿ ಇರ್ತಾನೆ. ಅವನ ಮನೆ ಕರ್ಕೊಂಡು ಹೋಗಿ ಅಟ್ಲೀಸ್ಟ್ ಸಾಯ್ಬೇಕಾದ್ರೂ ನೆಮ್ಮದಿಯಿಂದ ಸಾಯ್ಲಿ ಅಂತೇಳಿ ಮನೆ ಕರ್ಕೊಂಡು ಹೋದಾಗ ಅವನು ಶುಶ್ರೂಷೆ ಮಾಡಿದೆ. ಆದ್ರೆ ಅವ್ನು ಕೆಲವು ದಿನಗಳಲ್ಲಿ
ನೀವು ಕಾಣಿರ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ, ನೀವು ಕಾಣಿರ, ನೀವು ಕಾಣಿರ, ಎರಗಿ ಬಂದಾಡುವ ತುಂಬಿಗಳಿರ, ನೀವು ಕಾಣಿರ, ನೀವು ಕಾಣಿರ, ಕೊಳದ ದಡದಲ್ಲಾಡುವ ಹಂಸಗಳಿರ.
ಏ ಪೋರ್ಚುಗೀಸರೇ, ಈ ದೇಶದ ಸಂಪತ್ತನ್ನು ನಮ್ಮನ್ನು ಆಳಲು ನಾನು ಎಂದೂ ಬಿಡುವುದಿಲ್ಲ. ನಿಮ್ಮ ರುಂಡಗಳನ್ನು ಚೆಂಡಾಡಿ ನನ್ನ ಮಾಲೆಯಾಗಿ ಧರಿಸುತ್ತೇನೆ.
ಎಂದು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು, ಯಾರವಳು, ವೀರವನಿತೆಯ ಓಬವ್ವ, ದುರ್ಗವು ಹರಿಯದ ಓಬವ್ವ, ಕನ್ನಡ ನಾಡಿನ ವೀರರಮಣಿಯ ಗಂಡು.